ಸ್ನೇಹಿತರೆ, ಲೆಫ್ಟ್ ಅಲ್ಲಿ ಏನ್ ನೋಡ್ತಾ ಇದ್ದೀರಾ, ಇದು ಎಕ್ಸೈಡ್ ಬ್ಯಾಟ್ರಿ ಮ್ಯಾನುಫ್ಯಾಕ್ಚರಿಂಗ್ ಕಂಪನಿ ಕಾಣ್ತಿರೋಂಥದ್ದು. ಸೊ ನನಗೀಗ ಅಂದ್ರೆ ಇವಾಗ ನಾನು ಬೆಳಂದೂರ್ಗೆ ಹೋಗಿ ಬೆಳಂದೂರಿಂದ ಒಂದು ಡ್ಯೂಟಿ ಸಿಕ್ತು, ಮುನ್ನೂರ ನಲವತ್ತೆರಡು ರೂಪಾಯಿ. ಎಲ್ಲಿಗೆ ಅಂತಂದರೆ ಇದು ಸರ್ಜಾಪುರ ರೋಡು, ಆ ಬಿದ್ರಗುಪ್ಪೆ ಅಂತಾರೆ, ನಿಯರು ಅತ್ತಿಬೆಲೆ ನಿಯರ್ ಆಯ್ತಾ. ಇವಾಗ ನಾನು ಹೇಳ್ಬೇಕು ಅಂದ್ರೆ ತಮಿಳ್ನಾಡು ಬಾರ್ಡ್ರ್ ಹತ್ತತ್ರ ಇದ್ದೀನಿ. ಸೊ ಇಲ್ಲೇ ಎಲ್ಲ ತೋರಿಸ್ತಿದೆ ನೋಡಿ, ಇಲ್ಲೇ ಇಲ್ಲಿ ನಿಮ್ಗೊಂದು ರೌಂಡ್ ಹೊಡ್ಸ್ಬಿಡ್ತೀನಿ. ಇದೇನೆ ಎಕ್ಸೈಡ್ ಕಂಪ್ನಿ ಇದು. ನಾವು ತಮಿಳ್ನಾಡಲ್ಲಿದ್ದೀವ ಕರ್ನಾಟಕದಲ್ಲಿದ್ದೀವ ಅನ್ನೋದೇ ಡೌಟ್ ಹೊಡಿತೈತೆ. ಇಷ್ಟು ದೊಡ್ಡದಾಗಿ ಬರ್ತಾರ ತಮಿಳಲ್ಲಿ. ತಮಿಳ್ನಾಡಲ್ವಾ ಇದು? ಅಲ್ಲ, ಸಾರಿ, ಕರ್ನಾಟಕ ಅಲ್ವಾ? ಏನ್ ಕಥೆನ ನಂಗೆ ಗೊತ್ತಿಲ್ಲ. ಒಟ್ಟಾರೆ ಇಲ್ಲಿ ಲೆಫ್ಟ್ ಅಲ್ಲಿ ಒಂದು ಡ್ಯೂಟಿ ಸಿಕ್ಕಿದೆ ನನಗೆ. ಇದರಲ್ಲಿ ಓಲಾದಲ್ಲಿ ಎರಡು ಕಿಲೋಮೀಟರ್ ಪಿಕಪ್ ಬಂದಿದ್ದೀನಿ ಇಂದಿರಾನಗರಕ್ಕೆ. ಒಟ್ಟು ಮೂವತ್ತೊಂದು ಕಿಲೋಮೀಟರ್ ಐನೂರು ಚಿಲ್ಲರೆ ಏನೋ ತೋರಿಸ್ತು. ಸುಮ್ನೆ ಏನ್ ಟೈಮ್ ಪಾಸ್ ಮಾಡೋದ್ ಬೇಡ, ಅಂದ್ರೆ ಟೈಮ್ ವೇಸ್ಟ್ ಮಾಡೋದ್ ಬೇಡ ಅಂತ ಅನ್ಬಿಟ್ಟು ಬಂದ್ಬಿಟ್ಟೆ ನಾನಿಲ್ಲಿ. ಸೊ ಏಯ್ಟೀನ್ ಒಖಾಸ್ ಅಂತ ಐತೆ ಇಲ್ಲೇನೆ. ಪಿಕಪ್ ಪಿಕಪ್ ಅಂದರ್ ದಿಖಾರ ಫೋನ್ ಕರೆ. ಹಲೋ
हेलो।
ಸರ್, ಇದು Ola Ola auto
अरे सर, आप अंदर आ जाइए, ये villa number three.
villa number three,
हाँ जी।
villa number three by
हम्म ये वाला ये वाला फर्स्ट।
ಸೀದಾ ಲೆಫ್ಟ್ है.
हाँ, लेफ्ट।
ಓಕೆ, हाँ ठीक है भाई, ಓಕೆ.
फर्स्ट जो आएगा वो ये।
ಸೊ ಕಸ್ಟಮರ್ನ ಫೋನ್ ಮಾಡಿದ್ದಾಯ್ತು. ಲೊಕೇಶನ್ not, ಇದು ತಮಿಳ್ನಾಡು ಅನ್ಸುತ್ತೆ ಗುರು ಇದು. ಇಲ್ಲಿ ರ್ಯಾಪಿಡ್ ಬಂದಿದ ತಕ್ಷಣನೇ ಇಲ್ಲಿ your location is outside the Bengaluru ಅಂತ ತೋರಿಸ್ತಿದೆ. ಮೋಸ್ಟ್ಲಿ ಇದು ತಮಿಳ್ನಾಡು ಅನ್ಸ್ಕೊಂಡಿದೀನಿ ಇದು. ಅಗಳ ಮೋಸ್ಟ್ಲಿ ತಮಿಳ್ನಾಡಿಗೆ ಎಂಟ್ರಿ ಆಗ್ಬಿಟ್ವಾ? ಎಲ್ಲಿಂದ ಎಲ್ಲೆಲ್ಲಿಗೆ ಲಿಂಕ್ ಮಾಡ್ಕೊಂಡು ಇವ್ರು ಇದ್ ಮಾಡೋ ಅಂತ ಗೊತ್ತಿಲ್ಲ. ಹೌದು, ತಮಿಳ್ನಾಡು ಗುರುವೇ, ತಮಿಳ್ನಾಡು ಇಂದ ಪಿಕಪ್ ಮಾಡ್ತಿರೋದು. ಸೊ ಇದು ತೋರ್ಸ್ಕೊಡ್ತೀನಿ ನೋಡ್ರಿ. ಆ six three five one zero three ಅಂತ ಇದೆ ಆಯ್ತಾ. ಸೊ ತಮಿಳ್ನಾಡು ಇದು, ನಾವ್ ಇವಾಗ ಇರೋದು ತಮಿಳ್ನಾಡುದಲ್ಲಿ. ಸೊ ನೀವು ನೋಡ್ಬೋದು, ಇದನ್ನೇ ರೈಟ್ ಸೈಡ್ ಅಲ್ಲಿ ಇರೋದು. ಅಂದ್ರೆ ಕರ್ನಾಟಕದಿಂದ ಎಂಟ್ರಿ, ಇದ್ರದ್ದು ಗೇಟ್ ಬಂದು ಕರ್ನಾಟಕದಲ್ಲಿ ಇರೋದು, ಲ್ಯಾಂಡ್ ಬಂದು ಇಲ್ಲಿ ತಮಿಳ್ನಾಡಲ್ಲಿ ಇರೋದು. ಓಕೆ, ಸೊ ಇದೇನೆ ಮನೆ. ಓಕೆ, ಬನ್ನಿ. ಸೊ ಇವಾಗ ಬಂದು ನಾವು ತಮಿಳ್ನಾಡಲ್ಲಿ ಇದೀವಿ ಆಯ್ತಾ. ಇವಾಗ ತಮಿಳ್ನಾಡಿಂದ ಪಿಕಪ್ ಮಾಡ್ತಿರೋದು. ಯೋಚನೆ ಮಾಡಿ, ಬೆಂಗಳೂರಲ್ಲಿ ಎಷ್ಟು ದೂರವರೆಗೂ ಕವರ್ ಆಗಿದೆ ಅಂತ ಅಂದ್ಬಿಟ್ಟು. ಫಸ್ಟ್ ಟೈಮ್ ಆಯ್ತಾ ನಾನು ಈ ಡ್ಯೂಟಿನ ಎತ್ಕೊಂತಿರೋದು.
Tamil Nadu six three five one zero three. ಅಂದ್ರೆ ನಾವೀಗ ಮ್ಯಾಪಲ್ಲಿ ಏನ್ ತೋರಿಸ್ತಿದೆ ಅಂತ ಕೂಡ ನೋಡ್ಬಿಡೋಣ. ವಾವ್ ಗುರುವೇ, ಇದೆಲ್ಲ ತಮಿಳ್ನಾಡು ಗುರುವೇ. ನಾವು ತಮಿಳ್ನಾಡು ಆ, ಒಳಗಡೆನೆ ಇದೀನಿ ಈಗ, ಹೊಸೂರಿಗೆ ಸೇರಿರೋದು ಇದು. ಸೊ ನೋಡ್ಬೋದು, ಇಲ್ಲಿ ಒಂದು ಬಾರ್ಡರ್ ಲೈನ್ ಕಾಣ್ತಿದೆ ಅನ್ಕೊಂಡಿದೀನಿ ನಾನು ನಿಮ್ಗೆ. ಒಂದು ಲೈನ್ ಚುಕ್ಕಿ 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 ತರ ಇರೋದು ಅಲ್ಲಿ. ಇದು ಈ ಕಡೆ ಕರ್ನಾಟಕ, ಇದು ನಾನೀಗ ತಮಿಳ್ನಾಡಲ್ಲಿ ಪಿಕಪ್ ಮಾಡಿರೋದು. ಬೈ this ये तमिलनाडु है क्या?
टेक्निकली अन्ना, टेक्निकली हाँ, जस्ट बॉर्डर में खड़े हैं आप तमिलनाडु के, कैसा लग रहा है आपको?
हाँ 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 बॉर्डर से ये साइड है ना, इसीलिए।
हाँ तो वही तमिलनाडु घुस के कैसा लग रहा है आपको?
हाँ वही, नहीं इसमें पूरा चेंज हो गया, ये अभी नहीं ले रहा है बुकिंग तो आपके ही कर रहा वो दे- बोलो ओ टी पी नहीं है।
नहीं नहीं, दे रहे दे रहे भैया।
उन्होंने क्या है ना, अभी इसमें पूरा दिखा रहा है you are out of the service area से।
Nine zero one two.
Nine zero one two हाँ नहीं पता था ना।
Booking लेते हुए तो नहीं बोला कुछ।
ಸೊ ಈಗ ನಾವು ತಮಿಳ್ನಾಡಿಂದ ಪಿಕಪ್ ಮಾಡ್ಕೊಂಡು ಹೊರಟಿದ್ದೇವೆ. ಎಲ್ಲಿಗೆ ಅಂದ್ರೆ ಇಂದಿರಾನಗರ, ಬೆಂಗಳೂರು, ಆಯ್ತಾ? ಸೊ ಇದಲ್ವಾ? ಸೊ ಇನ್ನೊಂದು ಬುಕಿಂಗ್ ಕೂಡ ಬರ್ತಿದೆ. इसी के अंदर आपका ऊबर में ट्राई कर रहे हैं क्या? तो कोई ऊबर में भी ट्राई कर रहा है? ಸೊ ಇಲ್ಲಿಂದನೇ ಊಬರ್ ಅಲ್ಲಿ ಕೂಡ ನಾನು ಒಬ್ನೇ ಅಲ್ಲ, ಇಲ್ಲಿ ಸುಮಾರು ಗಾಡಿಗಳು ಬರ್ತಿದಾವೆ. ಕಗ್ಗದಾಸಪುರ. ಸೊ ಐನೂರ ಆರು ರೂಪಾಯಿ. ಇವಾಗ ಒಂದು ಆಟೋ ಹೋಯ್ತು.
ब्लॉक करते हैं ना।
ಹಾ yes sir, vlogging sir, YouTube.
Hi sir. Oh,
Yeah, YouTube channel name Opportunity Vlog.
सही है।
ನೋಡಿ, ಈಗ ಏನಾಗ್ಬಿಟ್ಟಿದೆ ಅಂತಂದ್ರೆ ಇರೋ ಬರೋರೆಲ್ಲ ಬೆಂಗಳೂರಲ್ಲೇ ಈ ಕಡೆ ಮನೆಗಳು ತಗೊಳೋದು. ಈ ಕಡೆ ಒಂದ್ ಸ್ವಲ್ಪ ಸೈಟ್ ರೇಟ್ ಎಲ್ಲ ಕಡಿಮೆ ಇರ್ಬೋದು, ಹಂಗಾಗಿ ಏನಾಗುತ್ತೆ, ಸೊ ಈ ಕಡೆ ಬರಕ್ ಸ್ಟಾರ್ಟ್ ಮಾಡ್ತಾರೆ. ಸೊ ರೈಟ್ ಸೈಡ್ ಅಲ್ಲಿ ನೋಡ್ತಿರೋಂತಹ ಎಕ್ಸೈಡ್ ಬ್ಯಾಟ್ರಿ ಮ್ಯಾನುಫ್ಯಾಕ್ಚರಿಂಗ್ ಕಂಪನಿ. ನಾವಿವಾಗ ತಮಿಳ್ನಾಡು ಒಳಗೇನೆ ಟ್ರಾವೆಲ್ ಮಾಡ್ತಾ ಇದೀವಿ ಅನ್ಕೊಂಡಿದೀನಿ. ಸೊ ಎಲ್ಲಿವರೆಗೂ ಅಂತಂದ್ರೆ ಇದ್ ನೋಡ್ತಿದಿರಲ್ವಾ ಈ ಕಾಂಪೌಂಡ್, ಈ ಕಾಂಪೌಂಡ್ ಇಂದ ಈ ಕಡೆಗೆ ತಮಿಳ್ನಾಡು, ಇಲ್ಲಿಂದ ಆ ಕಡೆಗೆ ಕ- ಆ, ಕರ್ನಾಟಕ. ಇವಾಗ ನಾವು ಕರ್ನಾಟಕಕ್ಕೆ ಎಂಟ್ರಿ ಆಗಿ ಆಯ್ತು. ಇವಾಗ ನಾವು ಟ್ರಾವೆಲ್ ಮಾಡ್ತಿರೋದು ಕರ್ನಾಟಕದಲ್ಲಿ, ಅಂದ್ರೆ ಬಾರ್ಡರ್ ಆಲ್ಮೋಸ್ಟ್. ಸೊ ಬನ್ನಿ, ಕಸ್ಟಮರ್ನ ಕರ್ಕೊಂಡೋಗಿ ಟಕ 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 ಅಂತ ಅಂದ್ಬಿಟ್ಟು ಡ್ರಾಪ್ ಮಾಡುವ.
ಈಗಷ್ಟೇ ಜಸ್ಟ್ ಡ್ರಾಪ್ ಆಯ್ತು. ಎಲ್ಲಪ್ಪ ಅಂತಂದ್ರೆ metro station, Indiranagar metro station ಕೆಳಗಡೆ ಇದ್ದೀನಿ. ಐನೂರ ಎರಡು ರೂಪಾಯಿ ಒಂದ್ ಲೆಕ್ಕದಲ್ಲಿ ಲಾಸ್ಟ್ ಬಾಡಿಗೆ ಅಂತ ಹೇಳ್ಬೋದು ಇದು. ಯಾಕೆ ಅಂತ ಅಂದ್ರೆ ಇಲ್ಲಿ ಮೆಟ್ರೋ ಸ್ಟೇಷನ್ ಇಂದ ಒಂದೂವರೆ ಕಿಲೋಮೀಟರ್ ಐವತ್ತು ರೂಪಾಯಿ ಏನೋ ಇದೆ, ಐವತ್ತಾರು ರೂಪಾಯಿ. ಓಲಾದೊಂದು ಕಮ್ಮಿ ಕೊಡ್ತಾ ಇದ್ದಾನೆ, ಅಟ್ಲೀಸ್ಟ್ ಅವ್ನ್ ಇದಾದ್ರೂ ಕೊಡ್ಬೇಕಲ್ವಾ? ಏನಿದೆ ಮೀಟರ್ ಕಾಸಾದ್ರೂ ಕೊಟ್ರೆ ಒಂದ್ ಲೆಕ್ಕಾಚಾರ, ಅದು ಕೊಡ್ತಾ ಇಲ್ಲ ಅವನು. ಓಲಾದಲ್ಲಿ ಡ್ಯೂಟಿ ಮಾಡೋದು ಲಾಸ್. ಬಟ್ ಏನ್ ಮಾಡೋದು, ಅಲ್ಲಿ ನನಗೆ ಯಾವ್ದು ಡ್ಯೂಟಿ ಬರ್ತಿರ್ಲಿಲ್ಲ, ಅದಕ್ಕೆ ಅದಕ್ಕೆ ಅಲ್ಲಿ ಡ್ಯೂಟಿ ಹಾಕೊಂಡಿದ್ ನಾನದು. ಅಲ್ಲಿಂದ ಯಾವ ಸಿಗ್ತಾ ಇರ್ಲಿಲ್ಲ. ಒಂದ್ ಬೆನಿಫಿಟ್ ಇತ್ತು ಏನಂದ್ರೆ, ಅಲ್ಲೂ ಎಷ್ಟು ಒಂದು ಮುಕ್ಕಾಲು ಕಿಲೋಮೀಟರ್ ಹೋಗಿ ನಾನು ಪಿಕಪ್ ಮಾಡಿದ್ದು ಕಸ್ಟಮರ್ನ. ಈಗ ಮತ್ತೆ ಇಲ್ಲಿ ಇಂದಿರಾನಗರದಲ್ಲಿ ಒಂದು ಸಿಂಗಲ್ ಬಾಡಿಗೆ ಐನೂರ ಎರಡು ರೂಪಾಯಿ, ಮೂವತ್ತ ಎರಡು ಕಿಲೋಮೀಟ್ರು. ಕ್ಯಾಲ್ಕುಲೇಟರ್ ಅಲ್ಲಿ ಲೆಕ್ಕ ಮಾಡಿ ನೋಡೋಣ. ಐನೂರ ಎರಡು ಡಿವೈಡೆಡ್ ಬೈ ಮೂವತ್ತ ಎರಡು, ಹದಿನಾರು ರೂಪಾಯಿ ಸಿಕ್ಕಿದೆ. ಹೇಳಿ ಮೇಡಮ್, ಕೂತ್ಕೊಳ್ಳಿ. ತ್ರೀ ಒನ್ ಟೂ ಸಿಕ್ಸ್ ಅಲ್ಲ? ನಮಗ್ ಬರ್ಬೇಕಿರೋದು ಇವಾಗ ಹೊಸ ಮೀಟರ್ ಪ್ರಕಾರ ಹದಿನೆಂಟು ರೂಪಾಯಿ ಕಿಲೋಮೀಟರ್ ಬರ್ಬೇಕಿರೋದು. ಇದ್ರಲ್ಲಿ ಏನಾಗಿದೆ ಈಗ ಹದಿನೆಂಟು ರೂಪಾಯಿ ಕಿಲೋಮೀಟರ್ ಬರ್ತಿಲ್ಲ, ಅಂದಾಜು ಬರ್ತಿರೋದು ನಮ್ಗೆ ಹದಿನಾರು ರೂಪಾಯಿ ಆ ತರ ಬರ್ತಿದೆ. ಇನ್ನು ಟೈಮಿಂಗ್ಸು ಅವು ಇವು ಸೇರ್ಸಿದ್ರೆ ಇನ್ನೂ ಸ್ವಲ್ಪ ಬರ್ಬೇಕಿತ್ತು, ಐನೂರ ಅರವತ್ತು ರೂಪಾಯಿ ಮೇಲ್ ಬರ್ಬೇಕಿತ್ತು. ಆಯ್ತು, ಏನ್ ಮಾಡಕ್ಕಾಗಲ್ಲ, ಇವನ್ ಕೊಡಲ್ಲ. ಒಂದೇನಪ್ಪ ಅಂದ್ರೆ ಬೆನಿಫಿಟ್ ನನ್ಗೆ ಆಗಿದ್ದು ಅಲ್ಲಿಂದ ಏನಿವೆ ಯಾವ್ದು ಅಲ್ಲಿಂದ ಡ್ಯೂಟಿ ಸಿಕ್ತಿರ್ಲಿಲ್ವಲ್ಲ, ಅದಕ್ಕೋಸ್ಕರ ಹಾಕೊಂಡೆ ಬಂದ್ಬಿಟ್ಟೆ ತೆಗೆ. ಹಳೆ ಮೀಟರ್ ಲೆಕ್ಕಾಚಾರ ಬಂತು, ಏನು ಮಾಡಕ್ಕಾಗಲ್ಲ, ಒಂದೊಂದ್ಸತಿ ಹಿಂಗೂ ಆಗುತ್ತೆ ಬಿಡಿ. ಹೆಂಗೋ ಒಂದು ಒಂದು ಮುಕ್ಕಾಲು ಅವರ್ಗೆ ಒಂದ್ ಐನೂರು ರೂಪಾಯಿ ದುಡಿಮೆ ಮಾಡ್ದೆ ಅನ್ನೋ ಲೆಕ್ಕಾಚಾರದಲ್ಲಿ ನೋಡ್ಬೇಕು. ಕಿಲೋಮೀಟರ್ ಬರಲ್ಲ. ಎಲ್ಲರೂ ತುಂಬಾ ಜನ ನನಗೆ ಕಮೆಂಟ್ ಕೂಡ ಮಾಡಿ ಹೇಳ್ತಿದ್ರಿ, ಓಲಾದಲ್ಲಿ ಕರೆಕ್ಟಾಗಿ ಕೊಡ್ತಿಲ್ಲ ಅಂತ. ಹೌದು, ಓಲಾದಲ್ಲಿ ಕರೆಕ್ಟಾಗಿ ಕೊಡ್ತಿಲ್ಲ. ಊಬರಲ್ಲೂ ಅಷ್ಟೇನೆ, ಊಬರಲ್ಲಿ ಕೂಡ ಪೀಕ್ ಅವರಲ್ಲಿ ಮಾತ್ರನೇ ಕರೆಕ್ಟಾಗಿ ಬರ್ತಿದೆ, ಬಾಕಿ ಟೈಮಲ್ಲಿ ಬರ್ತಿಲ್ಲ. ಸೊ ಈ ತರ ಇದೆ. ಬನ್ನಿ ಕಸ್ಟಮರ್ನ ಹೋಗಿ ಡ್ರಾಪ್ ಮಾಡುವ.
ಸ್ನೇಹಿತರೆ, ಈಗ ಜಸ್ಟ್ ಈ ಕಂಬಿ ಒಂದು ಬಿತ್ತು ಮರದಿಂದ. ಈ ಮರ ಅಲ್ಲ, ಇನ್ನೊಂದು ಆ ಕಡೆ ಒಂದು ಮರದಲ್ಲ, ಆ ಕಡೆ ಒಂದು ನೂರು ನೂರೈವತ್ತು ಅಡಿ ಐತೆ, ಆ ಮರದಿಂದ ಬಿದ್ದಿದ್ದು ಕಂಬಿ ಇದು. ಇಲ್ಲಿ ತೂತಾಗಿರೋದು ನೋಡ್ಬೋದು, ಕಾಣಿಸುತ್ತೆ ಅನ್ಕೊಂಡಿದ್ದೀನಿ. ಈ ಜಾಗದಲ್ಲಿ ಇಲ್ಲಿಂದ ತೂತಾಗಿ ಇಲ್ಲಿ ಒಳಗಡೆ ಬಂತಪ್ಪ, ಜಸ್ಟ್ ಮಿಸ್ಸು. ಇಲ್ಲಿ ನೋಡ್ಬೋದು, ಕಾಣಿಸುತ್ತೆ ಅನ್ಕೊಂಡಿದ್ದೀನಿ ಈ ಜಾಗದಲ್ಲಿ. ಸೊ ಹೋಲೆ ಆಗೋಯ್ತು ಇಲ್ಲಿ, ಅಷ್ಟೇ ಹೋಯ್ತಿದು. ಜಸ್ಟ್ ಮಿಸ್ಸು ಹೇಳ್ಬೇಕು ಅಂತಂದರೆ ಇಷ್ಟು ಒಳಗೆ ಬಂದಿದೆ. ಅಪ್ಪಿ ತಪ್ಪಿ ಏನಾದರೂ ಇದು ತಲೆ ಗಿಲೆ ಮೇಲೆ ಏನಾದರೂ ಡೈರೆಕ್ಟಾಗಿ ಬಿದ್ದಿದ್ರೆ ಒಳಗಡೆ ನುಗ್ಗಿದ್ರೆ ಏನು ಕತೆ, ಕೋಮಾಗ ಹೋಗೋದಂತೂ ಗ್ಯಾರಂಟಿ ಅಪ್ಪ. ಎಲ್ಲಿಂದ ಯಾವಾಗ ಏನು ಪ್ರಾಬ್ಲಮ್ ಬರುತ್ತೆ, ಯಾವಾಗ ಯಾವ ಥರ ಏನು ಅವಘಡ ಆಗುತ್ತೆ ಅಂತ ಹೇಳೋಕ್ಕಾಗಲ್ಲ. ಹದ್ದು ಇದು ಆ್ಯಕ್ಚುಲಿ ಏನು ಗೊತ್ತಾ ಕತೆ ಇದ್ರದ್ದು, ಹದ್ದು ಹದ್ದು ಅದು ಬಂದು ರೋಡಲ್ಲಿ ಅಂದರೆ ಗೂಡು ಕಟ್ಟುತ್ತಲ್ಲ ಮರದ ಮೇಲೆ, ಹಂಗಾಗಿ ಬಿದ್ದಿದ್ದು. ಹಂಗಾಗಿ ಇದೊಂದು ತುಂಬ ಡೇಂಜರಸ್ ಗುರು. ಇಷ್ಟು ಒಳಗಡೆ ಏನಾದರೂ ಹೊಡೆದ್ರೆ ಕಂಬಿ ಇದೈತಾ, ಸರಿಯಾಗಿ ಚೂಪೈತೆ ಇಲ್ಲಿ, ಏನೋ ಚುಚ್ಕೊಂಡಿದ್ರೆ ಕತೆ ಕೇಲ್ ಕತಮ್ ನಾಟಕ ಬಂದಾಗಿರೋದು. ಈ ಹದ್ದುಗಳು ಗೂಡು ಕಟ್ತಾವಲ್ಲ, ಆ ಗೂಡು ಕಟ್ಬೇಕಾದ್ರೆ ಏನೋ ಈ ಕಂಬಿ ಬಿದ್ದೋಗಿರೋದು, ಯೋಚನೆ ಮಾಡಿ. ಅದೇನೋ ಹೇಳ್ತಾರಲ್ಲ, ಸ್ವಲ್ಪ ಯಾಮಾರಿದ್ರೆ ಆಕಾಶದಲ್ಲಿ ನೋಡು ಗರುಡ ಅನ್ನಂಗೆ ನಮ್ಮ ಕತೆ ಆಗೋಗಿರೋದು. ಹೆಂಗೋ ದೇವ್ರ ಇಚ್ಛೆಯಿಂದ ಏನೂ ಆಗಿಲ್ಲ. ಬಟ್ ಏನಂತಂದರೆ ಒಂದು ಸ್ವಲ್ಪ ಇಲ್ಲಿ ಗಾಡಿ ಡ್ಯಾಮೇಜ್ ಆಯಿತು ಈ ಜಾಗದಲ್ಲಿ ನೋಡ್ಬೋದು. ಅಂದರೆ ಟಾಪು ಒಂದು ಸ್ವಲ್ಪ ಹರಿತಿದ್ದು ಇದೇ ಸಾಕು, ಸಣ್ಣದಾಗಿ ಇಲ್ಲಿ ಇದೇ ಒಂದು ಸಣ್ಣದಾಗಿದೆ, ಇನ್ನು ಹೋಯ್ತಾ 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 ದೊಡ್ಡದಾಯ್ತಾ ಹೋಗುತ್ತೆ. ಸೊ ಬನ್ನಿ, ಏನೇನಿದೆ ದೇವರ ಇಚ್ಛೆ, ಎಲ್ಲಿವರೆಗೂ ದೇವ್ರು ಇರ್ತಾನೆ ಅಲ್ಲಿ ಅವನ ಅಪ್ಪಣೆ ಇಲ್ಲದೆ ಏನೂ ಆಗಲ್ಲ. ಎಲ್ಲಿವರೆಗೂ ದೇವರ ಆಶೀರ್ವಾದ ಇರುತ್ತೆ ಅಲ್ಲಿವರೆಗೂ ಏನೂ ಆಗಲ್ಲ ಅನ್ನೋದು ಇದೊಂದು ಎಕ್ಸಾಂಪಲ್ಲು. ಜಸ್ಟ್ ಮಿಸ್ಸು, ಅದು ಎಲ್ಲಿ ಬೇಕಾದರೂ ಬೀಳ್ಬೋದಿತ್ತು, ಅಲ್ಲೇ ಬಿದ್ದಿದೆ, ಸರಿನಾ? ಸೊ ಸ್ವಲ್ಪ ಯಾಮಾರಿದ್ರೆ ಅದು ಹೇಳ್ತಾರಲ್ಲ, ಆಕಾಶದಲ್ಲಿ ನೋಡು ಗರುಡ ಅನ್ನಂಗೆ ಆಗ್ಬಿಟ್ಟಿರೋದು ನನ್ನ ಕತೆ. ಸೊ ಏನೂ ಆಗಿಲ್ಲ ದೇವರ ಆಶೀರ್ವಾದದಿಂದ. ಸೊ ಮತ್ತೆ ಡ್ಯೂಟಿ ಸ್ಟಾರ್ಟ್ ಮಾಡುವ. ಹಾಗೆ ಇನ್ನೊಂದು ಸೀನ್ರಿ ನೋಡ್ಬೋದು, ಅಲ್ಲಿ ಮುಂದೆ ಇಡೀ ಮ ಬುಡ ಸಮೇತನೇ ಮರ ಕೆಳಗಿದಾಗಿರೋದು. ಸೊ ಆ ಮನೆ ಬಿಲ್ಡಿಂಗ್ ಮೇಲೆ ಹೋಗಿ ನಿಂತ್ಕೊಂಡೈತದು. ಜಸ್ಟ್ ಯಾಮಾರಿದ್ರೆ ಅಷ್ಟೇ, ಕೇಲ್ ಕತಮ್ ನಾಟಕ ಬಂದು. ಯಾವಾಗ ಏನಾಗುತ್ತೆ ಅಂತಲೇ ಹೇಳೋಕ್ಕಾಗಲ್ಲ. ಆ ಮರ ಸಂಪೂರ್ಣವಾಗಿ ಬಿದೋಗಿರೋದು ಈಗ, ಆಯಿತಾ? ಆದ್ರೆ ಏನಂದರೆ ಅಲ್ಲಿ ನೀವು ನೋಡ್ಬೋದು, ಆ ಬಿಲ್ಡಿಂಗ್ ಮೇಲೆ ಹೋಗಿ ನಿಂತ್ಕೊಂಡೈತೆ. ಸೊ ಇವರು ಮರ ಕಟ್ ಮಾಡ್ತಿದ್ದಾರೆ. ಸೊ ಭಾರಿ ಡೇಂಜರಸ್ಸು ಬೆಂಗಳೂರಲ್ಲಿ, ಯಾವಾಗ ಏನಾಗುತ್ತೆ ಅಂತಲೇ ಹೇಳೋಕ್ಕಾಗಲ್ಲ. ಯಾಕಂತಂದರೆ ಹಳೆ ಮರಗಳಿರೋದು ಮತ್ತು ಕೊಂಬೆ ರಂಬೆಗಳು ಕೂಡ ಇರ್ತವೆ. ಅದು ಯಾವ ಥರ ಎಲ್ಲಿ ಯಾವ್ದು ಒಣಗೋಗಿದೆ ಅಂತಲೂ ಹೇಳೋಕ್ಕಾಗೋದಿಲ್ಲ. ತುಂಬ ಜನ ಇದರಲ್ಲೇ ಪ್ರಾಣ ಕಳ್ಕೊಂಡಿದ್ದಾರೆ, ಇನ್ಕ್ಲೂಡಿಂಗ್ ನಮ್ಮ ಆಟೋ ಡ್ರೈವರ್ಗಳಾಗಿರಲಿ, ಕ್ಯಾಬೋರಾಗಿರಲಿ, ಇವರು ಟೂ ವೀಲರಲ್ಲಿ ಟ್ರಾವೆಲ್ ಮಾಡೋರಾಗಿರಲಿ, ಎಲ್ಲರದು ಕೂಡ. ಸೊ ಜಸ್ಟ್ ಮಿಸ್ಸು ನೋಡ್ಬೋದಲ್ಲಿ. ಯಪ್ಪ, ಯಾವಾಗ ಏನು ಯಾವ ಥರ ಏನು ನಮ್ಮ ಮೇಲೆ ಬೀಳುತ್ತೆ ಅಂತ ನಾವು ಗೆಸ್ಸೆ ಮಾಡೋಕ್ಕಾಗಲ್ಲ. ನಾವು ಪಕ್ಕದಲ್ಲೇ ಇರ್ತೀವಿ, ಡೇಂಜರ್ ಕೂಡ ಪಕ್ಕದಲ್ಲೇನೆ ಇರುತ್ತೆ. ನಾನು ಅಲ್ಲೇ ಇವಾಗ ನಿಂತ್ಕೊಂಡು ನೀರು ಕುಡ್ದೆ, ಅಲ್ಲಿ ಒಬ್ರು ಬಂದ್ರು ಹೇಳಿದ್ರು ಅದು ಯಾವಾಗ ಬೇಕಾದ್ರೂ ಬೀಳ್ಬೋದು, ಹೋಗ್ರಿ ಸೈಡ್ಗೆ ಅಂತ ಹೇಳ್ಬಿಟ್ಟು. ಗೊತ್ತೇ ಆಗಲ್ಲ, ನಮ್ಮ ಪಕ್ಕದಲ್ಲೇನೆ ಡೇಂಜರ್ ಇರುತ್ತೆ, ಆದ್ರೆ ನಮ್ಗೆ ಗೊತ್ತಾಗಲ್ಲ, ಕಂಡುಹಿಡಿಯಕ್ಕಾಗಲ್ಲ.
ಸೊ ಇವೆಲ್ಲ ಏನ್ ನೀವು ಮುಂದೆ ನೋಡ್ತಾ ಇದ್ದೀರಾ, ಈ ಮರಗಳೆಲ್ಲ ಎಷ್ಟು ವರ್ಷ ಹಳೇದಾಗಿರ್ಬೋದು ಆಯ್ತಾ. ಸೊ ಎಲ್ಲ ಮಣ್ಣು ಮೇಲ್ಗಡೆ ಬಂದ್ಬಿಟ್ಟಿರ್ತವೆ. ಸ್ಟಾರ್ಟಿಂಗ್ ಅಲ್ಲಿ ಏನ್ ಮಾಡಿರ್ತಾರೆ, ಲೇಔಟ್ ಮಾಡಿದಾಗ ಇವೆಲ್ಲ ಇಲ್ಲಿ ಇವಾಗ ಇರೋದ್ ನಾನು ಇಂದಿರಾನಗರದಲ್ಲಿ. ಸ್ಟಾರ್ಟಿಂಗ್ ಎಲ್ಲ ಇವ್ರು ಮಾಡ್ಬೇಕಾದ್ರೆ ಈ ಏರಿಯಾ ಲೇಔಟ್ ಕಾಲನಿ ಮಾಡಿದಾಗ ಏನಾಗಿರುತ್ತೆ, ಹಿಂಗೆ ಸುಮ್ನೆ ಮ್ಯಾ ಚಿಕ್ಕ ಚಿಕ್ಕ ಗಿಡಗಳು ಒಂದು ಆ, ಮೂ ಎರಡ್ ಅಡಿ ಒಂದಡಿ ಹಂಗೆ ಅಗದು ಇದನ್ನ ಗುಂಡಿ ತೋಡಿ ಗ- ಇದನ್ನ ನಟ್ಟಿರ್ತಾರೆ ಮರನ. ಅದೇನಾಗ್ಬಿಡುತ್ತೆ, ಇವಾಗ ಅದು ದೊಡ್ಡದಾಗೋಗಿದೆ ನೋಡಿ. ಎಷ್ಟೊಂದು ಒಂದೊಂದ್ ಮರಗಳು ಏನಿಲ್ಲ ಅಂದ್ರೂ ಒಂದ್ ಅರವತ್ ಎಪ್ಪತ್ತು ವರ್ಷ ಹಳೆ ಮರ ಇರ್ತವೆ ಇವು. ಇವಾಗೆಲ್ಲ ಮೇಲೆ ಬಂದ್ಬಿಟ್ಟಿರುತ್ತೆ ಬೇರು. ಸರಿ, ಮಳೆ ಬಂದಾಗ ಯಾವಾಗ ಬೇಕಾದ್ರೂ ಹೆಂಗ್ ಬೇಕಾದ್ರೂ ದಬಾಕೋಬೋದು. ಸೊ ವೆರಿ ವೆರಿ ಕೇರ್ಫುಲ್ ಆಗಿರ್ಬೇಕು ಮಾತ್ರ ಈ ವಿಷಯದಲ್ಲಿ. ಸೊ ಬನ್ನಿ, ಯಾವ್ದಾದ್ರು ಡ್ಯೂಟಿ ಹಾಕೊಂಡು ಹೋಗೋಣ, ಏನ್ ಮಾಡಕ್ಕಾಗಲ್ಲ, ಹಣೆ ಬರಕ್ಕೆ ಹೊಣೆ ಯಾರು ಅಂತ ಅಂದ್ಬಿಟ್ಟು ಮುಂದೆ ಸಾಕ್ತಾ ಇರ್ಬೇಕು. ಹಂಗಂತ ಅಂದ್ಬಿಟ್ಟು ಭಯ ಪಟ್ಕೊಂಡ್ ಮನೇಲಿದ್ರೆ ಜೀವನ ನಡೆಯಲ್ಲ. ಯಾವತ್ತೋ ಒಂದ್ ದಿವಸ ಸಾಯ್ಲೇಬೇಕಲ್ವಾ. ಎಷ್ಟು ಜನಪ್ಪ ಇಲ್ಲಿ ಪಾರ್ಟಿಗೆ ಅಂತ ಅಂತ ಬರ್ತಿದ್ದಾರೆ ಇವತ್ತು. ಇಲ್ಲಿ ಒಳಗಡೆ ನೋಡ್ಬೋದು ಫುಲ್ ಪಾರ್ಟಿ, ಅದಕ್ಕೋಸ್ಕರ ಫುಲ್ ರೋಡ್ ಇಲ್ಲಿ ನಿಲ್ಸಕ್ಕೆ ಬಿಡಲ್ಲ ಅಂತಾರೆ ಇಲ್ಲಿ ಸೆಕ್ಯೂರಿಟಿ ಗಾರ್ಡ್ಗಳು. ಅದು ಮರ್ಯಾದೆಯಿಂದ ಹೇಳಲ್ಲ, ಇದ್ರಲ್ಲಿ ಹೇಳ್ತಾರೆ, ಒಂಥರ ದುರಾಂಕಾರದಲ್ಲಿ ಮಾತಾಡೋದು ಅಂತ. ಇವ್ರ ಮನೆ ಕೆಲಸದವ್ರ ಮಾತಾಡ್ತಾರಲ್ಲ ಆ ತರ ಮಾತಾಡ್ತಾರೆ. ಒಬ್ಬೊಬ್ರು ಪರವಾಗಿಲ್ಲ, ಒಬ್ಬೊಬ್ರು ದುರಾಂಕಾರದಲ್ಲಿ. ಸೊ ಈಗ ಟೈಮ್ ಎಷ್ಟಪ್ಪ ಅಂದ್ರೆ ನಾಲ್ಕು ಗಂಟೆಗೆ ಇನ್ನ ಎಂಟು ನಿಮಿಷ ಇದೆ. ಅರ್ಲೂರ್ ರೋಡಲ್ಲಿ ಇದ್ದೀನಿ. ಈಗ ಒಂದ್ ಬಾಡಿಗೆ ಸಿಕ್ಕಿದೆ, ಅದೊಂದು ಪಿಕಪ್ ಮಾಡ್ಕೊಂಡು ಹೋಗಬೇಕು. ಅದಕ್ಕಂತ ಹೋಗ್ತಾ ಇದ್ದೀನಿ. ಊಟ ಮಾಡಿದ್ಮೇಲೆ ಯಾವ್ದೇ ತರ ರೆಸ್ಟ್ ಏನು ಮಾಡಿಲ್ಲ, ಹಂಗೆ ಕಂಟಿನ್ಯೂ ಡ್ಯೂಟಿ ಮಾಡ್ಕೊಂಡು ಹೋಗ್ತಾನೆ ಇದೀನಿ, ಪಾಸ್ ಆಗ್ತಾ ಇದ್ದೀನಿ. ಸ್ನೇಹಿತರೆ, ಮನೆ ಕಡೆಗೆ ಹೊರಟೆ. ಟೈಮ್ ಎಷ್ಟಪ್ಪ ಅಂದ್ರೆ ಏಳು ಗಂಟೆ. ಆ, ಈಗ ಮನೆ ಕಡೆಗೆ ಹೋಗಕ್ಕೆ ಇಷ್ಟು ಬೇಗ ರೀಸನ್ ಏನು ಅಂತ ಅಂದ್ರೆ, ಒಂದು ನಮ್ಮ ಮನೇಲಿ ಹುಡುಗನ್ಗೆ ಹುಷಾರಿಲ್ಲ, ಹಂಗಾಗಿ ಸ್ವಲ್ಪ ಮೆಡಿಸನ್ ತಗೋಬೇಕು. ಅದಕ್ಕೋಸ್ಕರ ಮೆಡಿಸನ್ ತಗೊಂಡು ಈಗ ಹೊರಟಿದ್ದೀನಿ. ಆ, ಇನ್ನೊಂದು ಟಾರ್ಗೆಟ್ ಆಯ್ತಾ ಅಂತಂದ್ರೆ ಒಂದ್ ಸ್ವಲ್ಪ ಅದ್ರಲ್ಲೇ ಉಳ್ಕೊಬಿಡ್ತು, ಮಾಡ್ಬೋದಿತ್ತು. ಒಬ್ಬರನ್ನ ಭೇಟಿ ಆಗ್ಬೇಕಿತ್ತು, ಹಂಗಾಗಿ ಅಲ್ಲಿಗೆ ಹೋಗಿದ್ದೆ. ಅಲ್ಲಿ ಸ್ವಲ್ಪ ಹೊತ್ತು ಟೈಮ್ ಹೋಯ್ತು. ಆ, ಹಾಗಾಗಿ ಒಂದ್ ಸ್ವಲ್ಪ ಟೈಮ್ ತಗೊಂತ ಅಂತ ಹೇಳ್ಬೋದು. ಹ್ಮ್ ಇವತ್ತು ಡ್ಯೂಟಿ ಹೇಗಿದೆ ಅಂತಂದ್ರೆ ಚೆನ್ನಾಗಿತ್ತು ಡ್ಯೂಟಿ. ಒಂದ್ ಜಸ್ಟ್ ಲಿಟ್ರಲಿ ಮಿಸ್ ಆಗಿದೆ ಅಷ್ಟೇ ಆಯ್ತಾ. ಚೆನ್ನಾಗಿ ಡ್ಯೂಟಿ ಸೆಟ್ ಆಯ್ತು. ಹಾಗೆ ಇನ್ನೂ ಡ್ಯೂಟಿಗಳು ಬರ್ತಿದಾವೆ, ಎಲ್ಲಾ ಇನ್ನೂರು ರೂಪಾಯಿ ಮೇಲೆನೆ ಬಾಡಿಗೆಗಳು. ಅದೊಂದು ಖುಷಿ ಆಗೋಯ್ತು. ಎಲ್ಲೋದ್ರುನು ಮಿಸ್ ಇರ್ಲಿಲ್ಲ ಇವತ್ತು. ಯಾವ ಯಾವ ಕಡೆಗೆ ಹೋದ್ರುನು ಡ್ಯೂಟಿ ಸಿಗೋದು, ಅದೊಂದು ಖುಷಿ ವಿಷಯ ಅಂತ ಹೇಳ್ಬೋದು.
ಆ ಇನ್ನೇನ್ ಹೇಳಿ, ಮಳೆ ಬರ್ತಿದೆ ಈಗ, ಮಳೆ ಹನಿತಾ ಇದೆ. ತುಂಬಾ ಜನ ಕೇಳ್ತಿದ್ರಿ ನಿಮ್ ಟಾರ್ಗೆಟ್ ಎಷ್ಟು ಅಂತ ಅಂದ್ಬಿಟ್ಟು. ನನ್ನ ಟಾರ್ಗೆಟ್ ಬಂದು ಎರಡ್ ಸಾವಿರ ರೂಪಾಯಿ. ಯಾಕೆ ಎರಡ್ ಸಾವಿರ ರೂಪಾಯಿ ಅಂತ ಕೇಳೋದಾದ್ರೆ, ನಾನೀಗ ಯೂಟ್ಯೂಬ್ ಯೂಟ್ಯೂಬ್ಗೂ ಟೈಮ್ ಕೊಡ್ಬೇಕು, ಹಾಗೆ ಜೊತೆಗೆ ನನ್ನ ಕೆಲ್ಸಕ್ಕೂ ಟೈಮ್ ಕೊಡ್ಬೇಕು. ಅದಕ್ಕೋಸ್ಕರ ಎರಡಕ್ಕೂ ಟೈಮ್ ಕೊಡಕ್ ಆಗೋದಿಲ್ಲ. ಅದಕ್ಕೆ ನಾನು ಅಲ್ಲಿಗೆನೆ ಫಿಕ್ಸ್ ಮಾಡ್ಕೊಬಿಟ್ಟಿದ್ದೀನಿ. ಸೊ ಒಂದು ಕೆಲಸ ಬಿಟ್ರೆ ಇನ್ನೊಂದ್ರಲ್ಲಿ ಸ್ವಲ್ಪ, ಈಗ ಯೂಟ್ಯೂಬ್ ಮಾಡಿಲ್ಲ ಅಂತ ಅಂದ್ರೆ ನಾನು ಒಂದ್ ಇದ್ರಲ್ಲಿ ಇನ್ನೂ ಸ್ವಲ್ಪ ಅರ್ನಿಂಗ್ಸ್ ಜಾಸ್ತಿ ಮಾಡ್ಬೋದು. ಸೊ ಈ ತರನೇ ನಡೀತಾ ಇದೆ. ನನ್ನ ಪ್ಲಾನ್ ಇದ್ದಿದ್ದೇನಪ್ಪಾ ಅಂದ್ರೆ, ಇವತ್ತು ಹೆಂಗಾದ್ರೂ ಮಾಡ್ಕೊಂಡು ಬೆ ಸಾಯಂಕಾಲ ಬೇಗ ಬಂದ್ಬಿಡೋಣ ಮನೆಗೆ ಅಂತ ಪ್ಲಾನ್ ಮಾಡಿದ್ದೆ. ಆದ್ರೆ ಏನ್ ಮಾಡೋದು, ಸ್ವಲ್ಪ ಒಬ್ಬರನ್ನ ಭೇಟಿ ಆಗ್ಬೇಕಿತ್ತು, ಅವ್ರನ್ನ ಭೇಟಿಯಾಗಿ ಬರೋ ಅಷ್ಟ್ರಲ್ಲಿ ಲೇಟ್ ಆಗೋಯ್ತು. ಆ, ಈ ತರ ಇತ್ತು ಇವತ್ತಿನ ದಿವ್ಸ. ಮತ್ತೆ ಎಷ್ಟು ಗ್ಯಾಸ್ ಹಿಡಿಸ್ತು ಅಂದ್ರೆ ಇನ್ನೂರ ಐವತ್ತು ರೂಪಾಯಿ ಗ್ಯಾಸ್ ಗ್ಯಾಸ್ ಹಾಕ್ಸಿದೀನಿ. ಅಲ್ಲಿ ಗ್ಯಾಸ್ ಬಂಕ್ ಅಲ್ಲಿ ಒಂದು ಪ್ರಾಬ್ಲಮ್ ಆಗೋಯ್ತು, ಏನೋ ಲೀಕ್ ಆಯ್ತು ಅಂತ ಅನ್ಬಿಟ್ಟು ಅಲ್ಲೊಂದ್ ಮೂವತ್ ರೂಪಾಯಿ ನಲ್ವತ್ತು ರೂಪಾಯಿ ಅಷ್ಟೇ ಎಕ್ಸ್ಟ್ರಾ ಓಡ್ಬಿಡ್ತು. ಅದಾದ್ಮೇಲೆ ಇನ್ನೊಂದ್ ಗ್ಯಾರೆ ಗನ್ನಲ್ಲಿ ಹಾಕಿ ಹಾಕಿದಕ್ಕೆ ಅಲ್ಲಿಂದ ಸರಿಯಾಗಿ ಕುತ್ಕೊಂತು. ಅಲ್ಲೊಂದು ಅಲ್ಲೊಂದು ಎಷ್ಟು ಅಲ್ಲೊಂದು ಇನ್ನೂರ ಮೂವತ್ತ ಇನ್ನೂರ ನಲ್ವತ್ತಾಯ್ತು. ಒಟ್ಟು ಇನ್ನೂರ ಎಂಬತ್ತು ರೂಪಾಯಿ ಹತ್ತತ್ರ ಆಗಿದೆ. ಗಾಡಿ ಏನು ಅಷ್ಟು ಓಡಿಲ್ಲ ಇವತ್ತು, ಯಾಕಂದ್ರೆ ಎಲ್ಲ ಎಲ್ಲೇ ಹೋದ್ರು ಕೂಡ ನನಗೆ ಒಂದ್ ಅರ್ಧ ಕಿಲೋಮೀಟರ್ ಒಂದ್ ಕಿಲೋಮೀಟರ್ ಒಳಗೇನೆ ಡ್ಯೂಟಿಗಳು ಸಿಕ್ಕಿದಾವೆ. ಹಾಗೆ ಡ್ರೈ ರನ್ ಕೂಡ ಏನ್ ಜಾಸ್ತಿ ಇವತ್ತೇನ್ ಆಗಿಲ್ಲ, ಅದೊಂದು ಖುಷಿ ವಿಷಯ ಅಂತ ಹೇಳಬಹುದು. ಸೊ ಒಟ್ಟು ಇವತ್ತಿನ ಕಿಲೋಮೀಟರ್ ಎಷ್ಟು ಓಡಿಸಿದೀನಿ ಅಂತಂದ್ರೆ ಒಂದು ನೂರ ಮೂವತ್ತು ಆ ನೂರ ಮೂವತ್ತು ನೂರ ನಲವತ್ತು ಕಿಲೋಮೀಟರ್ ಒಳಗೇನೆ ರನ್ ಆಗಿರೋದು. ಆ, ಅಂದ್ರೆ ಎಕ್ಸ್ಟ್ರಾ ಯಾವ್ದು ನನ್ ಬಾಡಿಗೆ ಏನ್ ಸಿಕ್ಕಿಲ್ಲ. ಸಾಯಂಕಾಲ ಮಾತ್ರ ಎಕ್ಸ್ಟ್ರಾ ಬರ್ತಾ ಇತ್ತು, ಕಸ್ಟಮರ್ ಆಗ್ತಿದ್ರು, ಯಾಕಂದ್ರೆ ಹೆವಿ ಡಿಮ್ಯಾಂಡ್ ಆಗಿದೆ. ಇನ್ನೊಂದೇನಂತ ಅಂದ್ರೆ ತುಂಬಾ ಡ್ರೈವರ್ಗಳು ಇವಾಗ ವರಮಹಾಲಕ್ಷ್ಮಿ ಹಬ್ಬ ಇದೆಲ್ಲ ಇದಕ್ಕೋಸ್ಕರ ಹಬ್ಬಗಳೆಲ್ಲ ಇದಲ್ವಾ, ಹಂಗಾಗಿ ಇದಕ್ ಹೋಗಿದ್ದಾರೆ, ಹೋಗಿರ್ತಾರೆ ಊರಿಗೆ. ಹಂಗಾಗಿ ಏನಾಗಿರುತ್ತೆ ಒಂದ್ ಸ್ವಲ್ಪ ಗಾಡಿಗಳು ಕಡಿಮೆ ಅಂತ ಹೇಳ್ಬೋದು. ಸ್ನೇಹಿತರೆ, ಈ ತರ ಇತ್ತು ಇವತ್ತಿನ ದಿವಸ. ನಿಮ್ಗೇನಾದ್ರೂ ವಿಡಿಯೋ ಇಷ್ಟ ಆಗಿದ್ರೆ ಕೂಡಲೇ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ಹಾಗೆ ಚಾನಲ್ ತುಂಬಾ ಸ್ಲೋ ಇದೆ ಗ್ರೋತ್, ಯಾರೂನು ಸಬ್ಸ್ಕ್ರೈಬ್ ಮಾಡ್ಕೊಳೋದಿಲ್ಲ. ತಿಂಗಳಿಗೆ ಒಂದು ಎರಡರಿಂದ ಮೂರ್ ನಾಲ್ಕು ಲಕ್ಷ ಮೇಲೆನೆ ವ್ಯೂಸ್ ಬರುತ್ತೆ. ಆದ್ರೆ ಏನಂದ್ರೆ ಸಬ್ಸ್ಕ್ರೈಬ್ ಯಾರು ಮಾಡ್ಕೊಳಲ್ಲ. ಹಾಗಾಗಿ ನಿಮ್ಮ ನಿಮ್ಮಂತ್ರ ಕೇಳ್ಕೊಳೋದೇನಂತಂದ್ರೆ ಒಂದ್ ಸಬ್ಸ್ಕ್ರೈಬ್ ಮಾಡಿದ್ರೆ ನಮ್ಗೂನು ಒಂದ್ ಸ್ವಲ್ಪ ಮೋಟಿವೇಶನ್ ಸಿಗುತ್ತೆ. ಹಾಗೆ ಆ, ಅಂದ್ರೆ ಯಾವ್ದಾದ್ರು ಒಂದು ಯಾರ ಹತ್ರಾದ್ರೂ ಒಂದ್ ವಿಡಿಯೋ ಮಾಡಕ್ಕೆ ನಾವು ಕೇಳ್ಬೇಕು, ಅಪ್ರೋಚ್ ಆಗ್ಬೇಕು ಅಂತಂದ್ರೆ ಅವ್ರು ಹೇಳೋದು ನಿಮ್ಗೆ ಎಷ್ಟಿದಾವೆ ಫಾಲೋವರ್ಸು ಅಂತ ಎಲ್ಲ ಕೇಳ್ತಾರೆ. ಅವಾಗ ಅವರು ಏನಾದ್ರೂ ಇನ್ಫಾರ್ಮೇಶನ್ ಇನ್ಫಾರ್ಮೇಟಿವ್ ವಿಡಿಯೋ ಆಗಿರ್ಲಿ, ಏನಾದ್ರೂ ಒಂದು ಬಿಸ್ನೆಸ್ ರಿಲೇಟೆಡ್ ಆಗಿರ್ಲಿ, ಆ ತರ ವಿಡಿಯೋಗಳಿಗೆ ನಾವು ಅಪ್ರೋಚ್ ಮಾಡಿದಾಗ ಏನ್ ಮಾಡ್ತಾರೆ ಅವ್ರು ಅವಾಯ್ಡ್ ಮಾಡ್ತಾರೆ. ಅವ್ರು ಹೇಳ್ತಾರೆ ಡೈರೆಕ್ಟ್ ಆಗಿ ನಿಮ್ಗೆ ಫಾಲೋವರ್ಸ್ ಅಷ್ಟಿಲ್ಲ, ನಾವು ಕೊಡೋದಿಲ್ಲ ವಿಡಿಯೋ ಅಂತ ಹೇಳ್ತಾರೆ. ಆ, ನೀವೆಲ್ಲರೂ ಸಹಾಯ ಮಾಡಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ಆಗ ಖಂಡಿತವಾಗ್ಲೂ ಒಂದ್ ಸ್ವಲ್ಪ ಗ್ರೋತ್ ಆಗೋದ್ರಿಂದ ಏನಾಗುತ್ತೆ, ಚಾನಲ್ ಗ್ರೋತ್, ನಾನು ಕೂಡ ಬೇರೆ ಬೇರೆ ಇನ್ಫಾರ್ಮೇಶನ್ ನ ಕಲೆಕ್ಟ್ ಮಾಡ್ಕೋಬಹುದು, ನಿಮ್ಮ ಹತ್ರ ತಿಳಿಸ್ಬೋದು, ಆಯ್ತಾ. ಬಿಸ್ನೆಸ್ ರಿಲೇಟೆಡ್ ಆಗಿರ್ಲಿ, ಏನೆಲ್ಲ ಆಪರ್ಚುನಿಟಿ ಇದೆ ಅದೆಲ್ಲ ಅದ್ರ ಬಗ್ಗೆ ಎಲ್ಲ ಇನ್ಫಾರ್ಮೇಶನ್ ಕೊಡ್ಬೋದು, ಯಾವ್ದೆಲ್ಲ ಅವಕಾಶಗಳಿದಾವಲ್ವಾ ಅದ್ರ ಬಗ್ಗೆ. ಇವಾಗ ಬ- ಏನಾಗ್ತಿದೆ ಅಂತಂದ್ರೆ ತುಂಬಾ ಜನ ಅಪ್ರೋಚ್ ನಾವು ಅಪ್ರೋಚ್ ಮಾಡಿದ್ರು ಅವ್ರೇನು ಒಪ್ತಾ ಇಲ್ಲ, ಅದೊಂದು ದೊಡ್ಡ ಪ್ರಾಬ್ಲಮ್ ಆಗ್ತಿದೆ ಅಂತ ಹೇಳ್ಬೋದು. ಅಂದ್ರೆ ಯಾಕಂದ್ರೆ ನಿಮ್ಗೆ ಫಾಲೋವರ್ಸ್ ಇಲ್ಲ, ನಾವು ಇಲ್ಲ ನಿಮ್ಗೆ ವಿಡಿಯೋ ಕೊಡೋದಿಲ್ಲ ಅಂತ ಹೇಳ್ತಾರೆ. ಸೊ ಈ ತರ ಇದೆ ಸ್ನೇಹಿತರೆ. ಸೊ ಇಲ್ಲಿಗೆ ಈ ವಿಡಿಯೋನ ಮುಗಿಸ್ತಾ ಇದೀನಿ. ಎಲ್ಲಾರ್ಗೂ ನಮಸ್ಕಾರ.